ಪತ್ತೊಡು ಮೂಂಕು ಬಲ್ಲು ಒಯ್ಪೊಡು. ಕಬುರದಕುಲು ಸೇರ್ದೆರು ದೋಲು ತಮೆರ ಬೊಟ್ಯರು ಒಂಟದಕುಲು ಕೂಡುದು ಒಂಟನಲ್ಪ ಉರ್ದೆರು. ಮಂಜೊಟ್ಟಿಡು ಉಪ್ಪುದೇ ಸೊಪ್ಪುದ ಚೆನ್ನೆಗೆ ತಕುಡು ಮುಕುಡು ತಕೊಂದುಲ್ಲೆ ಅಜಿಲೆರೆನ ಮುಂಡೆಗೆ. ಭೂಮಿ ಅಲ್ಪ ಅದುರುಂಡು ಬೊಟ್ಟಿ ಬಾರ್ನ ತುಲಿಪುಗು ಮೆಯ್ವರ್ಮೆ ಬೊಕ್ಕೆರುಂಡು ಪಾಂಡುನ ಸೊರ್ಕುಗು. ಕರನಿಲಿಕೆ ದಿಕ್ಕಿಲೆರಿ ಕಂಬುಲದ ಬಿರ್ಸೆರು ಆಟಗಂಗೆ ಮುಕೇಸನ ಎಕತ್ತೆಲ್ಡು ಉಲ್ಲೆರು. ತೋಜಿ ಕಾಲೆ ಕುಟ್ಟಿನ ದತ್ತು ತೊರ ತೂಯರಿ ಕೈತಾಟಿ ಬೊಟ್ಟೊಂದು ಕುಸಿ ತಲ್ಪನಲ್ತೆರು. ಏರು ಬಂಡೆ ಬನ್ನಗ ಬರಿಗೂಟ ಊರ್ನಗ ಉರ್ಲೊಂದು ಬತ್ತನು ಬಿತ್ತದ ಕಂಬುಲ ಗುತ್ತು ಬರ ಪೋವಡು ಬಿದ್ದೆರುನು ತೂವಡು ಒಕ್ಕಿ ಬಲ್ಲು ಪತ್ತೊಡು ಮೂಂಕು ಬಲ್ಲು ಒಯ್ಪೊಡು.
ಕಂಬಳ ಎಂಬುದು ನೋಡುಗರಿಗೆ ಕೇವಲ ಆಟ, ಕೆಲವರಿಗೆ ಅದೊಂದು ಕಾಲಹರಣ, ಆದರೆ ಇನ್ನು ಹಲವರಿಗೆ ಅದೊಂದು ಅದ್ಭುತ. ಅದೆಷ್ಟೋ ಸುಖ ದುಃಖಗಳನ್ನು ಮರೆಸಿದ ಕ್ಷಣ, ಸೋಲುಗಳನ್ನು ಮರೆಸುವ ಗೆಲುವನ್ನು ಬೀರಿದ ಕ್ಷಣ, ಜಾತಿ ಧರ್ಮ ಮೆಟ್ಟಿ ನಿಂತ ಕಷ್ಟ, ಇದೆಲ್ಲಕ್ಕೂ ಮೀರಿ ನೂರಾರು ಸ್ನೇಹಿತರ ಪ್ರೀತಿ ಸಂಬಂಧವನ್ನು ಗಳಿಸಿಕೊಟ್ಟ ಏಕೈಕ ಆಟವೆಂದರೆ ಅದೇ ಕಂಬಳ. ಇಂದಿಗೂ ಕಂಬಳ ನನ್ನ ಮೊದಲ ಪಾಠ. ಕಂಬುಲದ ಎರ್ಲುಲೆನ್ ನಮ್ಮ ಪೆದ್ದಿ ಜೋಕುಲೆರ್ದ್ ಜಾಸ್ತಿ ಮೋಕೆ ಮಲ್ಪುನ ನಾಡು ಪಂದ್ ಒವ್ವಾಂಡಲ ಇತ್ತಂಡ ಅವ್ವೇ ನಮ್ಮ ತುಳುನಾಡು. ಕಂಬುಲನ್ ಏತೋ ಜನ ಉಂತಾವೊಡು ಪಂದ್ ಪ್ರಯತ್ನ ಮಲ್ತೆರ್, ಆಂಡ ಸಾಧ್ಯ ಆಯಿಜಿ, ಸಾಧ್ಯ ಆಪುನಲ ಇಜ್ಜಿ. ಅಂಚಾದ್ ನಮ್ಮ ಕಂಬುಲನ್ ಬುಲೆಪಾಗ, ಒಟ್ಟು ಸೇರ್ದ್ ಒರಿಪಾಗ ಬಂದುಲೆ. ಕಂಬುಲ ನನ ದುಂಬುಗು.